ಆ ಹೆಂಡತಿ ಮಕ್ಕಳನ್ನೇ ಚೆನ್ನಾಗಿ ನೋಡ್ಕೊಂಡಿದ್ದೀರಲ್ವಾ?
ಈಗ ಹೆಂಡತಿ ಮಕ್ಕಳು
ಮತ್ತೀಗ
ಅವನು ಹೇಳ್ತೀನಿ, ಅವ್ನು ಸರಿಯಾಗಿ ನೋಡ್ಕೊಂಡಿಲ್ಲ.
ಅಯ್ಯೋ ಅಂತ ಇದಾರಲ್ಲ.
ಇನ್ನು ರಾಜ್ಯದಿಂದ ಎಷ್ಟು ಮಟ್ಟಿಗೆ ಕರ್ನಾಟಕ ಚಿತ್ರರಂಗದಲ್ಲಿ ಇವತ್ತು ನಮ್ಮ ಜಂಗಮರ ಒಟ್ಟವನ್ನು ಕೊಲೆ ಮಾಡಿದ್ದಾರೆ.
ಯಾರು ಮಾತಾಡ್ತಾ ಇಲ್ಲ ಸರ್, ಚಿತ್ರರಂಗದವ್ರು ಒಬ್ರು ಮಾತಾಡ್ತಿಲ್ಲ.
ಕರ್ನಾಟಕದಲ್ಲಿ chitradurgaದಲ್ಲಿ ಜಂಗಮರ ಒಟ್ಟುವನ್ನು ಕೊಲೆ ಮಾಡಿದ್ದಾರೆ. ಜಂಗಮರು ಸತ್ತೋಗಿದ್ದಾರೆ. ಇವತ್ತು chitradurga ನಮ್ಮ ಜಿಲ್ಲೆ ಇವತ್ತು ಸೂತ್ರ ಆಗೈತೆ. ಅವನಿಗೆ ದುಡ್ಡಿನ ದುರಹಂಕಾರ. ಅವ್ರ ಅಪ್ಪ ಎಲ್ಲ ಚೋಲು ಶ್ರೀನಿವಾಸು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ರಾಜ್ಕುಮಾರ್ ಆಕ್ಟ್ ಮಾಡಿಲ್ವೇ? ಎಲ್ಲ ನಾನು ಬೆಳಗ್ಗೆ ಬರುವಾಗ ಭಕ್ತ ಕುಂಬಾರ ಪಿಕ್ಚರ್ ರಾಜ್ಕುಮಾರ್ ಆಕ್ಟ್ ಮಾಡಿ ನೋಡ್ಕೊಂಬಂದಿದ್ದೀನಿ. ಇವನಂತ ಭ್ರಷ್ಟನ್ನು ಯಾಕೆ ನಾವು ಚಿತ್ರರಂಗದಲ್ಲಿ ನಾವು ಎಲ್ಲ ಮಾಡಿದ್ವಿ? ಇಷ್ಟೇ ಅಲ್ಲ ಮೇಡಮ್, ಕರ್ನಾಟಕದಲ್ಲಿ ಅವನು ನಿಷ್ಪ್ರವಾಗಿ ಅವನು ನಿರ್ದೋಷಿಯಾಗಿ ಹೊರಗೆ ಬರೋದವರೆಗೂ ಯಾವ ಕರ್ನಾಟಕದಲ್ಲಿ ಯಾವ ಚಿತ್ರರಂಗದಲ್ಲಿ ಅವನ ಚಿತ್ರ ರಿಲೀಸ್ ಹಾಕ್ಕೊಡ್ದು, ಕರ್ನಾಟಕದಲ್ಲಿ ಬಿಟ್ಕೊಡ್ದು. ಇದೇನು ಆಗಿದ್ರೆ ಚಲನಚಿತ್ರರಂಗದಲ್ಲಿ ಇಡೀ ಜನ ನಾವು ಅವನಿಗೆ ಧಿಕ್ಕಾರ ಹಾಕಿ ಆ ಚಿತ್ರರಂಗದವರಿಗೆ ಮೋಕ್ಷ ಮಾಡಬೇಕು, ಸರಿಯಾಗಿ ಶಿಕ್ಷೆ ಕೊಡಬೇಕು. ಆದ್ದರಿಂದ ಯಾವುದೇ ಕಾರಣಕ್ಕೂ ಚಿತ್ರರಂಗದಲ್ಲಿ ಕರ್ನಾಟಕದಲ್ಲಿ ಯಾವುದೇ ಚಿತ್ರರಂಗದಲ್ಲಿ ಅವನ ಚಿತ್ರವನ್ನು ಹಾಕೂಡ್ದು.
ಕೊಲೆಗಡಕ ದರ್ಶನ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.